ವಿವೇಕ್ ಕೃಷ್ಣಮೂರ್ತಿ ನಮಸ್ಕಾರ ಓಂ ಮಿಥುನ ರಾಶಿ ಪ್ರಶ್ನೆ ಹಾಕಿಲ್ಲ ವೃಷಭ ರಾಶಿ ಮದುವೆ ಬಗ್ಗೆ ಗುರುಜಿ ವಿಜಯಲಕ್ಷ್ಮಿ ಅವರೇ ವೃಷಭ ಅವರಿಗೆ ಗುರುಬಲ ಇಲ್ಲ ಸೋ ಏನ್ ಮಾಡ್ತೀರಿ ಗುರುಬಲ ಬೇಕಲ್ಲ ಗುರುಬಲ ಇಲ್ಲ ನಿಮಗೆ ವೃಷಭ ಅವರಿಗೆ ನಿಮ್ಮ ರಾಶಿಯಲ್ಲೇ ಗುರು ಇದ್ದಾನೆ ನಾಳೆ ಸ್ವಯಂವರ ಪಾರ್ವತಿ ಹೋಮ ಇದೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಒಳ್ಳೇದಾಗ್ಲಿ ಅನಿಲ್ ವಡ್ಡರ್ ನಮಸ್ಕಾರ ಮೇಷರಾಶಿ ಆರೋಗ್ಯ ಸರಿ ಹೋಗುತ್ತೆ ಇಷ್ಟ್ ದಿನಗಳ ಕಾಲ ಸರಿ ಇರ್ಲಿಲ್ಲ ಇನ್ಮೇಲೆ ಸರಿ ಹೋಗುತ್ತೆ ಗೌರೇಗೌಡ್ರೆ ನಮಸ್ಕಾರ ಮಕರ ರಾಶಿಯವರಿಗೆ ಫುಲ್ ಗುರುಬಲ ಒಳ್ಳೆ ಎಂಜಾಯ್ಮೆಂಟ್ ಏನ್ ತೊಂದರೆ ಇಲ್ಲ ಚೆನ್ನಾಗಿದೆ ಶ್ರುತಿ ಪಟ್ಟಾರ್ ಅವರೇ ನಿಮ್ಮ ರಾಶಿ ಯಾವ್ದು ಅಂತ ಹಾಕಿಲ್ಲ ನಿಮ್ದೇನು ರಾಶಿನ ಯಾವುದು ಅಂತ ಹಾಕಿಲ್ವಲ್ಲ ನಂದಿನಿ ಉದಯ್ ಮಿಥುನ ರಾಶಿ ಸಂತಾನ ಭಾಗ್ಯ ಮಿಥುನ ರಾಶಿಯವರಿಗೆ ಗುರುಬಲ ಇಲ್ಲ ನಿಮ್ಮ ಲೈಫ್ ಪಾರ್ಟ್ನರ್ದು ರಾಶಿ ಹಾಕಿ ಅವ್ರಿಗೇನಾರ ಇದ್ಯಾ ಅಂತ ನೋಡೋಣ ನಾಳೆ ಬೆಳಗ್ಗೆ ಬಹಳ ವಿಶೇಷವಾದಂತಹ ಹೋಮಗಳನ್ನು ಮಾಡ್ತಾ ಇರತಕ್ಕಂಥದ್ದು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ ವಿಜಯಲಕ್ಷ್ಮಿ ಹಿರೇಮಠ ಥ್ಯಾಂಕ್ ಯು ಗುರುಜಿ ಗಿವನ್ ಫಾರ್ ಸಂಕಲ್ಪ ಸೇವಾ ಪ್ಲೀಸ್ ಪ್ರೇಫ್ರಸ್ ಖಂಡಿತ ಖಂಡಿತ ಶ್ರುತಿ ಪಟ್ಟಾರ್ ಕುಂಭರಾಶಿ ನಿಮ್ಮ ರಾಶಿ ನಿಮ್ಮ ಪ್ರಶ್ನೆ ಒಂದೇ ಇದರಲ್ಲಿರಬೇಕು ಅಂಗಡಿಲಿ ಗಿರಾಕಿ ಇಲ್ಲ ಕುಂಭರಾಶಿ ಅಂದ್ರೆ ನಿಮಗೆ ಲಾಭಾಧಿಪತಿ ಗುರು ಚತುರ್ಥದಲ್ಲಿ ಹೋಗಿದ್ದಾನೆ ಸ್ವಲ್ಪ ಗುರುವಿನ ಆರಾಧನೆ ಮಾಡ್ಕೊಳ್ಳಿ ಚೆನ್ನಾಗಿ ಬಿಸ್ನೆಸ್ ಲಾಭ ಆಗುತ್ತೆ ನಾಳೆ ನಾವು ಗುರುಶಾಂತಿಯನ್ನು ಮಾಡ್ತಾ ಇದ್ದೇವೆ ಬೇಕಾದ್ರೆ ಸಂಕಲ್ಪ ಕೊಟ್ಕೋಬಹುದು ಒಳ್ಳೇದಾಗ್ಲಿ ಅಭಿಷೇಕ್ ದೇವು ಗುರುಗಳೇ ಡಿಪ್ರೆಷನ್ಗೆ ಇದೆ ಒಬ್ರು ಹೇಳಿದ್ರು ರಕ್ತೇಶ್ವರಿ ಪೂಜೆ ಮಾಡಿದ್ರೆ ಹೋಗುತ್ತದಾ ಅವೆಲ್ಲ ಏನು ಬೇಡ ಡಿಪ್ರೆಷನ್ ಅಲ್ಲಿ ಇದೀರಾ ಅಂದ್ರೆ ಯೂಟ್ಯೂಬ್ ಅಲ್ಲಿ ರುದ್ರಂ ಚಮಕಂ ಅಂತ ಹಾಕಿ ರುದ್ರ ಆ ರುದ್ರ ಮಂತ್ರಗಳನ್ನ ಕೇಳಬೇಕು ಹಾಗೂ ಈಶ್ವರನ್ ದೇವಸ್ಥಾನದಲ್ಲಿ ಹಾಲ್ನಲ್ಲಿ ರುದ್ರಾಭಿಷೇಕ ಮಾಡಿಸ್ಬೇಕು ಸೋಮವಾರ ಅದನ್ನು ಬಿಟ್ರೆ ನೀವು ವಿಷ್ಣು ಸಹಸ್ತ್ರ ಡೈಲಿ ಕೇಳಿದ್ರು ಕೂಡ ಡಿಪ್ರೆಷನ್ ಇಂದ ಹೊರಗೆ ಬಂದ್ಬಿಡ್ತೀರಾ ಓ ಮಿಥುನ ರಾಶಿ ಸಾಲ ಕೊಟ್ಟಿದ್ದೀನಿ ಇವಾಗ ಕೊಡ್ತಾ ಇಲ್ಲ ಏನಾದ್ರೂ ಕೊಡೋ ಚಾನ್ಸ್ ಇದೆಯಾ ಕೊಟ್ಟವನು ಕೊಡಂಗೆ ಇಸ್ಕೊಂಡು ನೀರು ಅಂತೆ ಆ ಬಹಳ ಕಷ್ಟ ಇನ್ನೊಬ್ಬರಿಗೆ ಕೊಟ್ಟಿದ್ದು ಬಂದ್ರೆ ನಿಮ್ಮದು ಮಿಥುನ ರಾಶಿ ಈ ವರ್ಷ ಅಂತೂ ಇಲ್ಲ ಬಿಡಿ ಎಸ್ ಪಿ ವಿ ಪ್ರಿಂಟ್ಸ್ ನಮ್ಮ ಹೆಸರನ್ನು ಸಂಕಲ್ಪ ಮಾಡಿ ನಾಗರ ಜನರಾಧ ನಕ್ಷತ್ರ ಶಿವಮ್ಮ ಶ್ರವಣ ನಕ್ಷತ್ರ ಪುನೀತ್ ಸ್ವಾತಿ ನಕ್ಷತ್ರ ಶಕುಂತಲ ಧನಿಷ್ಠ ನಕ್ಷತ್ರ ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲ ಎಸ್ ಪಿ ವಿ ಪ್ರಿಂಟ್ಸ್ ಅವರೇ ದಯವಿಟ್ಟು ಈ ವಿವರಗಳನ್ನು ನಿಮ್ಮ ಅಡ್ರೆಸ್ನ ಎಲ್ಲದ್ನು ಸಹ ನಮ್ಮ ಆಫೀಸ್ ನಂಬರ್ ಈ ವಿಡಿಯೋ ಟೈಟಲ್ ನಲ್ಲೇ ಇದೆ ಆಫೀಸ್ ನಂಬರ್ ಆ ಅದಕ್ಕೆ ದಯವಿಟ್ಟು ವಾಟ್ಸಪ್ ಮಾಡಿ ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ಎಲ್ಲದೂ ಅಲ್ಲಿಗೆ ಮಾಡಬೇಕು ಅದಕ್ಕೆ ಮಾಡಿದ್ರೆ ಮಾತ್ರ ಸಂಕಲ್ಪ ಆಗೋದು ಇಲ್ಲಿ ಕಮೆಂಟ್ ಮಾಡಿದ್ರೆ ಸಂಕಲ್ಪ ಆಗಲ್ಲ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಕಲ್ಪ ಸೇವೆ ಶುರುವಾಗತ್ತೆ ನಾಳೆ ಬೆಳಗ್ಗೆ ಅಲ್ಲಿ ಸಂಕಲ್ಪ ಆಗಬೇಕು ಅಂದ್ರೆ ನೀವು ನಮ್ಮ ಆಫೀಸ್ ನಂಬರ್ಗೆ ಕಳಿಸ್ಬೇಕಾಗತ್ತೆ ಬೋರೇಗೌಡ ಗುರುಗಳೇ ಮದುವೆಗೆ ಹುಡುಗಿ ಹುಡುಕ್ತಿದ್ದೀವಿ ಸೆಟ್ ಆಗುತ್ತಾ ಲವ್ ಮ್ಯಾರೇಜ್ ಆಗುತ್ತಾ ಹೇಳಿ ಸ್ವಲ್ಪ ಬೋರೇಗೌಡ್ರ ರಾಶಿ ನಕ್ಷತ್ರಗಳೇನು ಆಗಿಲ್ಲ ಹಾಕಿದ್ರೆ ನೋಡ್ಬೋದಿತ್ತು ಗುರುಗಳೇ ನಿಮ್ಮ ಪೂಜೆಯಿಂದ ಒಳ್ಳೆ ಡಾಕ್ಟರ್ ಸಿಕ್ಕಿದ್ದಾರೆ ಹದಿನೈದು ಇಯರ್ಸ್ ಇಂದ ಸಫರ್ ಮಾಡ್ತಿದ್ದೆ ಈಗ ಸಿಕ್ತು ಒಳ್ಳೇದಾಗಲಿ ಶೋಭಾ ಆರ್ ಸಂಜನಾ ಟಿ ಅನಿಲ್ ವಡರ್ ಅನಿಲ್ ಆರ್ಡರ್ ಮೇಷರಾಶಿ ಆರೋಗ್ಯ ಸಮಸ್ಯೆ ಪರಿಹಾರ ಏ ಗುರುಬಲ ಬಂತು ಈ ಒಂದ್ ಸ್ವಲ್ಪ ಈ ಕುಜನ ಆರಾಧನೆ ಮಾಡ್ಕೊಂಡ್ರೆ ಜೂನ್ ಒಂದನೇ ತಾರೀಕಿಂದ ಆಚೆಗೆ ಆರೋಗ್ಯ ಸರಿ ಹೋಗುತ್ತೋ ಒಂದ್ ಸ್ವಲ್ಪ ಜೂನ್ ಒಂದನೇ ತಾರೀಕು ದಾಟಬೇಕು ಮೋನೇಶ್ವರ್ ಬಡಿಗೆ ನಮಸ್ಕಾರಗಳೇ ಸಿಂಹರಾಶಿ ನೆಮ್ಮದಿ ಇಲ್ಲ ಸಿಂಹರಾಶಿ ಯಾವತ್ ನೆಮ್ಮದಿ ಇತ್ತು ಅಂತ ಇವಾಗ ನೆಮ್ಮದಿ ಇತ್ತು ಯಾವತ್ತಿತ್ತು ಅನ್ನೋಬೇಕಲ್ಲ ಹ ಇರಲಿ ಏನಂದರೆ ನಿಮಗೆ ಗುರುಬಲ ಇಲ್ಲ ಹತ್ತಿರ ಮನೆಯಲ್ಲಿ ಗುರು ಇವಾಗ ಸೊ ಮುಂದಿನ ವರ್ಷದಿಂದ ಒಂದು ಸ್ವಲ್ಪ ಲಾಭದಲ್ಲಿ ಗುರು ಬಂದ ಮೇಲೆ ಅನುಕೂಲ ಆಗತ್ತೆ ಬಟ್ ಮುಂದಿನ ವರ್ಷದಿಂದ ಅಷ್ಟವಶನಿಯೂ ಶುರುವಾಗತ್ತೆ ಸೊ ಸ್ವಲ್ಪ ಎಚ್ಚರಿಕೆಯಿಂದಲೇ ಇರಬೇಕು ನೀವು ದೇವತಾರಾ ಅದನ್ನು ಸ್ವಲ್ಪ ಚೆನ್ನಾಗಿ ಮಾಡಬೇಕಾಗತ್ತೆ ಎಚ್ಚರಿಕೆಯಿಂದ ನೆಮ್ಮದಿ ಬೇಕು ಅಂದರೆ ಆದಿತ್ಯ ದೇವ ಸ್ತೋತ್ರ ಓದ್ಕೋಬೇಕು ಸಿಂಹ ರಾಶಿ ಚಾನಲ್ ಯಾರು ಏನು ಕಾಮೆಂಟ್ ಮಾಡಿದಾರೆ ನೋಡೋಣ ಮಂಜುನಾಥ್ ಮದಾರ್ ಅವರೇ ನಮಸ್ಕಾರ ಮಂಜು ನಮಸ್ಕಾರ ಮಂಜುನಾಥ್ ಸಿಂಹ ರಾಶಿ ಹೇಳಿ ಸಿಂಹರಾಶಿ ಬಗ್ಗೆ ಏನು ಹೇಳಬೇಕು ಏನು ವಿಚಾರವಾಗಿ ಹೇಳಬೇಕು ಅಂತ ಹೇಳಿದ್ರೆ ಖಂಡಿತ ನೋಡ್ಬೋದು ಪಿತೃದೋಷದಿಂದ ಡಿಪ್ರೆಷನ್ ಬರಲ್ಲ ಕುಂಭರಾಶಿಗೆ ಜಾಬ್ ಸಿಗ್ತಕ್ಕಂಥದ್ದು ಜೂನ್ ಒಂದನೇ ತಾರೀಕಿಂದ ಆಚೆಗೆ ಸ್ವಲ್ಪ ಚಾನ್ಸಸ್ ಇದೆ ಅಲ್ಲಿ ತನಕ ಕಷ್ಟ ಸಿಂಹರಾಶಿಗೆ ಮದುವೆ ಯೋಗ ಇದೆ ಇವಾಗಲೂ ಇದೆ ಶನಿ ಆರಾಧನೆ ಜಾಸ್ತಿ ಮಾಡ್ಕೊಳ್ಬೇಕು ತುಲಾರಾಶಿಯವರಿಗೆ ಈ ವರ್ಷ ಸ್ವಲ್ಪ ಕಷ್ಟ ಇದೆ ಮುಂದಿನ ವರ್ಷದಿಂದನೇ ಸ್ವಲ್ಪ ಚೆನ್ನಾಗಿರೋದು ಈ ವರ್ಷ ಎಲ್ಲರೂ ಕೆಲಸಕ್ಕೆ ಸರ್ಕೊಳ್ಳೋದು ಒಳ್ಳೇದು ಗುರುಳೆ ನಿಮ್ಮ ಪ್ರೊಡಿಕ್ಷನ್ ನೆಕ್ಸ್ಟ್ ಮಂತ್ ಅಂತ ಹೇಳ್ತೀರಾ ಆದ್ರೆ ಈ ಮಂತ್ ಎಂಡಲ್ಲೇ ಆಗಿರುತ್ತೆ ಗುರುಳೆ ಒಂದ್ಸಲ ಆಗ್ಬಿಡುತ್ತೆ ತಿರುಪತಿ ವೆಂಕಟೇಶ್ವರನಿಗೆ ಎಸ್ ಪಿ ವಿ ಪ್ರಿಂಟ್ಸ್ ಅವರೇ ನೆಡ್ಕೊಂಡು ಬೆಟ್ಟ ಹತ್ತಿ ಸ್ವಾಮಿ ದರ್ಶನ ಮಾಡ್ಕೊಂಡ್ ಬಂದ್ರೆ ನೋಡಿ ಅನುಕೂಲ ಇದೆ ಅನಿಲ್ ಅವ್ರೆ ಅನಿಲ್ ವಡ್ಡರ್ ಹೇಳಿ ಏನ್ ಪ್ರಶ್ನೆ ಇದೆ ನಿಮ್ದು ಕೇಳ್ಬೋದು ನೀವು ನಮ್ಮ ಈ ಬಾರಿಯ ಸಂಕಲ್ಪ ಸೇವಾ ಪ್ರಸಾದ ವಿಶೇಷವಾಗಿ ಎಲ್ಲರಿಗೂ ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ ಕಾಣಬಹುದು ಇಲ್ಲಿ ನೋಡಿ ವಿಶೇಷವಾಗಿರತಕ್ಕಂಥ ಅಷ್ಟ ದಿಗ್ಬಂಧನ ರಕ್ಷಾಕವಚ ರಕ್ಷಾ ಕವಚ ಉಂಗುರ ಇದು ನಾನಿಲ್ಲಿ ಹಾಕೊಂಡಿದ್ದೀನಿ ಕಾಣ್ಬೋದು ನಿಮಗೆ ಇಲ್ಲಿ ಕಾಣ್ತಾ ಇದೀಯಾ ಇದೊಂದು ವಿಶೇಷವಾಗಿ ಅಷ್ಟ ದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚದ ಉಂಗುರ ಇದು ನಾಳೆ ಶತ್ರು ನಿಗ್ರಹವಾರಾಗಿ ವಾರಾಗಿ ಹೋಮ ಅಷ್ಟ ದಿಗ್ಬಂಧನ ಮಹಾಸುದರ್ಶನ ಹೋಮ ಬಹಳ ವಿಶೇಷವಾದಂತಹ ಹೋಮಗಳನ್ನು ನಾಳೆ ದಿವಸ ಮಾಡ್ತಾ ಇರತಕ್ಕಂಥದ್ದು ಹಾಗೂ ನಾಳೆಯ ಸಂಕಲ್ಪ ಸೇವೆ ಕೊಟ್ಟ ಪ್ರತಿಯೊಬ್ಬರಿಗೂ ಸಹ ಇದು ಒಂದು ವಿಶೇಷವಾದಂತಹ ಉಂಗರವನ್ನ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ ನಾಳೆ ಈ ಒಂದು ವಿಶೇಷವಾದ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡೋರು ದಯವಿಟ್ಟು ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ ಕುಸುಮಾ ಕುಮಾರಿ ರಾಶಿ ನಕ್ಷತ್ರ ಏನು ಹೇಳಲಿಲ್ಲ ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡೋರೆಲ್ಲ ಬೇಗ ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲ ಸಹ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ ಅಂದರೆ ನಮ್ಮ ಟೈಟಲ್ನಲ್ಲೂ ಇದೆ ಸ್ಕ್ರೀನ್ ಮೇಲೂ ಇದೆ ನಮ್ಮ ನಂಬರ್ಗಳಿಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಇದೇ ನಲ್ಲಿ ಇದೆ ನಿಮಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಫೇಸ್ಬುಕ್ ಅಲ್ಲಿ ಕೂಡ ನೋಡ್ತಾ ಇದ್ದೀರಿ ನಾಳೆಯ ನಮ್ಮ ಎಲ್ಲ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ ಇಲ್ಲಿ ಮೇಲ್ಗಡೆ ನಮ್ಮದು ಡೀಟೇಲ್ ಬರ್ತಲ್ಲ ಅದನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಚಾನಲ್ಲೇ ಓಪನ್ ಆಗಿಬಿಡುತ್ತೆ ನಿಮಗೆ ಆಯ್ತಾ ಅಲ್ಲಿ ಯಾವುದೇ ವಿಡಿಯೋಸ್ ಸುತ್ತರೂ ನಮ್ಮ ಫೋನ್ ನಂಬರ್ ಸಿಗುತ್ತೆ ನಿಮಗೆ ಇಲ್ಲಿ ಇದನ್ನು ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು ನಮ್ಮ ಚಾನಲ್ ಓಪನ್ ಆಗುತ್ತೆ ನಮ್ಮ ವಿಡಿಯೋಗಳೆಲ್ಲ ಸಿಗುತ್ತೆ ನಿಮಗೆ ಆಯ್ತಾ ಅದರ ನಂತರ ನಿಮಗೆ ಈ ವಿಡಿಯೋದಲ್ಲಿ ನೋಡಿ ಇಲ್ಲಿ ಪಕ್ಕದಲ್ಲಿ ಚುಕ್ಕೆ ಚುಕ್ಕೆ ಇದೆಯಲ್ಲ ಇಲ್ಲಿ ಕಾಣ್ತಾ ಇದೆಯಾ ಅಲ್ವ ಗೊತ್ತಿಲ್ಲ ಇದನ್ನು ಮೂರು ಡಾಟ್ಸು ಕ್ಲಿಕ್ ಮಾಡಿದ್ರೆ ನಿಮಗೆ ಹಿಂಗೆ ಬರುತ್ತೆ ಅಲ್ಲ ಅದರಲ್ಲಿ ನಿಮ್ಗೆ ಡಿಸ್ಕ್ರಿಪ್ಷನ್ನು ಕ್ಯಾಪ್ಷನ್ಸು ಎಲ್ಲ ಇಲ್ಲಿ ಇಲ್ಲೇ ಇದೆ ನೋಡಿ ನಮ್ಮ ಚಾನಲ್ ಬಗ್ಗೆ ಡೀಟೇಲ್ಸ್ ಎಲ್ಲ ಇಲ್ಲೇ ಇರುತ್ತೆ ಸೊ ಅದರಿಂದ ನಿಮಗೆ ನಮ್ಮ ಆಫೀಸ್ ನಂಬರು ಎಲ್ಲದೂ ಸಹ ಆ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಸೊ ಅದರಿಂದ ಬೇಗ ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ನಮ್ಮ ಆಫೀಸ್ ನಂಬರ್ಗೆ ವಾಟ್ಸಪ್ ಮಾಡಿಕೊಳ್ಳಿ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ ಎಲ್ಲ ಅಲ್ಲಿ ಲೈವ್ ನೋಡ್ತೀರಾ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಕಲ್ಪ ಸೇವೆ ಸ್ಟಾರ್ಟ್ ನಾಳೆ ಬೆಳಗ್ಗೆ ಆರು ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗುತ್ತೆ ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ಎಲ್ಲ ವಾಟ್ಸಪ್ ಮಾಡಿಕೊಳ್ಳಿ ಮಿಥುನ ರಾಶಿ ಆರ್ದ್ರಾ ನಕ್ಷತ್ರ ಕುಸುಮಾ ಕುಮಾರಿ ಏನು ಪ್ರಶ್ನೆ ಕೇಳಿದ್ರಿ ಕುಸುಮಾ ಕುಮಾರಿ ಶುಡ್ ಐ ಚೇಂಜ್ ದ ಜಾಬ್ ಕಂಟಿನ್ಯೂಸ್ ಮಿಥುನ ರಾಶಿ ಆದರೆ ಅಪ್ಪಿತಪ್ಪಿನೂ ಜಾಬ್ ಎಲ್ಲ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ ಯಾವ ಜಾಬಲ್ಲಿದ್ದೀರೋ ಅದೇ ಜಾಬಲ್ಲಿ ಸುಮ್ಮನೆ ಕೂತ್ಕೊಳ್ಳಿ ಏನು ಒಂಚೂರು ನೀವು ಆಕ ಆ ಕಡೆ ಈ ಕಡೆ ದಬಿಕ್ ದಿಬಿಕ್ ಅಂದ್ರು ಕೂಡ ಪ್ರಾಬ್ಲಮ್ ಆಗಿಬಿಡುತ್ತೆ ದಯವಿಟ್ಟು ದಯವಿಟ್ಟು ನೀವು ನಿಮ್ಮ ವಿವರಗಳನ್ನ ಬೇಗ ವಾಟ್ಸಪ್ ಮಾಡಿಕೊಂಡು ಒಂದು ಸಂಕಲ್ಪ ಸೇವೆ ಮಾಡ್ತೀನಿ ನಿಮಗೆ ನಾಳೆಯ ಒಂದು ವಿಶೇಷವಾದಂತಹ ಹೋಮಗಳ ಒಂದು ಮಂಡಲ ರಚನೆ ದರ್ಶನ ಮಾಡಿಸ್ತೀನಿ ನೋಡಿ ಕಾಣ್ತಾ ಇದೆಯಾ ನಾಳೆಯ ಹೋಮಗಳ ಒಂದು ಮಂಡಲ ಶತ್ರು ವಾರಾಹಿ ಹೋಮ ನಾಳೆ ಬೆಳಗ್ಗೆ ಮಾಡ್ತಾ ಇರ್ತಕ್ಕಂಥದ್ದು ಶತ್ರು ನಿಗ್ರಹವಾರಾಹಿ ಹೋಮ ಅದೇ ರೀತಿಯಲ್ಲಿ ಅಷ್ಟ ದಿಗ್ಬಂಧನ ಮಹಾ ಸುದರ್ಶನ ಹೋಮ ಕಾಣ್ತಾ ಇದೆಯಾ ಎಂಟು ಕೈಗಳುಳ್ಳ ಮಹಾವಿಷ್ಣು ಇದು ಸುದರ್ಶನ ಸ್ವಾಮಿ ಅಷ್ಟ ದಿಕ್ಕುಗಳಿಂದಲೂ ನಿಮ್ಮನ್ನು ಕಾಪಾಡ್ತಕ್ಕಂಥದ್ದು ಅಂತ ಹೇಳಿ ಅಷ್ಟ ದಿಗ್ಬಂಧನ ಮಹಾ ಸುದರ್ಶನ ಹೋಮ ಶತ್ರು ನಿಗ್ರಹವಾರಾಹಿ ಹೋಮ ಆಮೇಲೆ ನವಗ್ರಹ ಶಾಂತಿ ಸ್ವಯಂವರ ಪಾರ್ವತಿ ಹೋಮ ಗುರುಶಾಂತಿ ಶನಿಶಾಂತಿ ಸಹಿತ ಮಹಾ ನವಗ್ರಹ ಶಾಂತಿ ಇದೆಲ್ಲದಕ್ಕೂ ಸಂಕಲ್ಪ ಸೇವೆಗೆ ಹೆಸರು ಕೊಡೋಕೆ ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ಎಲ್ಲವೂ ಸಹ ವಾಟ್ಸಪ್ ಮಾಡ್ಕೊಳ್ಳಿ ನಾಳೆ ಬೆಳಗ್ಗೆ ಆರೂವರೆಯಿಂದ ಆರರಿಂದ ಆರೂವರೆ ಒಳಗೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ ಸೊ ಲೈವ್ ಅಲ್ಲಿ ನಾಳೆ ಬೆಳಗ್ಗೆ ಸಂಕಲ್ಪ ಆಗುತ್ತೆ ನಿಮ್ಮೆಲ್ಲರ ಹೆಸರು ಯಾರ್ಯಾರ ಹೆಸರು ಸಂಕಲ್ಪ ಸೇವೆ ಕೊಡ್ತೀರಾ ಎಲ್ಲರ ಹೆಸರು ಲೈವ್ ಅಲ್ಲಿ ಸಂಕಲ್ಪ ಆಗುತ್ತೆ ಆಮೇಲೆ ಬೆಳಗ್ಗೆ ಹತ್ತೂವರೆಯಿಂದ ಹೋಮ್ಗಳೆಲ್ಲ ಹೋಮ್ ಗಳೆಲ್ಲ ಪ್ರಾರಂಭವಾಗತ್ತೆ ಎಲ್ಲಾ ಹೋಮ್ಗಳನ್ನು ಲೈವ್ ನೋಡ್ತೀರಾ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ ಈ ವಿಶೇಷವಾದಂತಹ ಅಷ್ಟ ದಿಗ್ಬಂಧನ ಮಹಾಬಾರಾಹಿ ರಕ್ಷಾ ಕವಚದ ಉಂಗುರವನ್ನು ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟವ್ರಿಗೂ ಕೊಡ್ತಾ ಇದ್ದೇವೆ ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ನಾಳೆ ಈ ಒಂದು ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ ಇದು ನಾಳೆಯ ಹೋಮಗಳು ಎಸ್ ಅನಿಸ್ತಾ ಇಲ್ಲ ಎಸ್ ನಾಳೆಯ ಈ ಎಲ್ಲಾ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಕೊಡ್ತಕ್ಕಂಥವ್ರು ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ಮತ್ತಾರ್ದರು ಪ್ರಶ್ನೆಗಳೇನಾದ್ರು ಬಂದಿದ್ಯಾ ಲೈವ್ ನೋಡ್ತಾ ಇರ್ತಕ್ಕಂಥವ್ರು ಏನೇ ಇದ್ರು ಸಹ ಲೈವ್ ನೋಡ್ತಾ ಇರ್ತಕ್ಕಂಥವ್ರು ಪ್ರಶ್ನೆಗಳು ಕಮೆಂಟ್ ಮಾಡಿ ಮುತ್ತುರಾಜ್ ಬಡಿಗೇರ್ ವೃಶ್ಚಿಕ ರಾಶಿ ಪ್ರಶ್ನೆ ಮೌನೇಶ್ ಬಡಿಗೇರ್ ನಿಮ್ಮ ಹೆಸರು ನಿಮ್ಮ ಪ್ರಶ್ನೆ ನಿಮ್ಮ ರಾಶಿ ಒಂದೇ ಮೆಸೇಜಲ್ಲಿ ಕಮೆಂಟ್ ಇರಲಿ ದಯವಿಟ್ಟು ನಟರಾಜ್ ಕೆ ಎಸ್ ನಮಸ್ತೆ ಗುರುಜಿ ನೇತ್ರ ರಾಶಿ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಆರೂವರೆ ಒಳಗಡೆ ನಿಮ್ಮ ಹೆಸರು ಸಂಕಲ್ಪ ಸೇವೆ ಆಗ್ತದೆ ನಾನೇ ಲೈವಲ್ಲಿ ಬಂದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ ಥ್ಯಾಂಕ್ ಯು ಕುಸುಮಾರ್ ರಾಶಿ ಮೀನರಾಶಿನಂದು ಸಾಯ ತರ ಆಗಿದೆ ಜೀವನ ಐ ಲಾಸ್ಟ್ ಎವ್ರಿಥಿಂಗ್ ಇನ್ನು ಸಾಡೆ ಸಾತಿ ಸ್ಟಾರ್ಟಿಂಗ್ ಮೀನರಾಶಿ ಅವರಿಗೆ ಈಗಲೇ ಹಿಂಗೆ ಹೇಳಿದ್ರೆ ಮುಂದಿನ ಕತೆ ಏನು ಎಪ್ಪರೆ ದೇವ ಅಸ್ವಿನ್ ಅಶ್ವಿನ್ ವಶಿಷ್ಠ ಅಶ್ವಿನ್ ವಶಿಷ್ಠ ಅವರೆ ನಮಸ್ಕಾರ ನಾಳೆಯ ವಿಚಾರ ತಿಳಿಸಿದೇನೆ ಅಲ್ಲ ಇನ್ನು ಸಾಡೆ ಸಾತಿ ಜಸ್ಟ್ ಶುರುವಾಗಿದೆ ಈಗಲೇ ಆಗ್ತಾ ಇಲ್ಲ ಅಂತಾರ ಮುಂದೆ ಇನ್ನೇನ್ ಕತೆ ಹಿಂಗ್ ಹಿಂಗ ಹೇಳಿ ಹೇಳ್ಬೋದು ನೀವು ಅಂತ ದೇವಿ ಆರಾಧನೆ ಮಾಡ್ತಾ ಇದ್ದೀನಿ ಯಾಕೆ ಕಷ್ಟ ಗುರುಗಳೇ ದೇವಿ ಆರಾಧನೆ ಮಾಡಿದ ತಕ್ಷಣ ಎಲ್ಲ ಸರಿ ಹೋಗ್ಬಿಡ್ಬೇಕು ಅಂತಲ್ಲ ಬಟ್ ಇಟ್ ಹೆಲ್ಪ್ಸ್ ಔಷಧಿ ತಗೊಳ್ತಾ ಇದ್ದೀನಿ ಡಾಕ್ಟ್ರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಇನ್ನು ಜಾಸ್ತಿ ಬಾಕಿ ಇದೆ ಅಂತಂದು ಅವ್ರು ಹೇಳ್ತಾರೆ ಎಲ್ಲಪ್ಪ ಆಪರೇಷನ್ ಮಾಡಬೇಕು ಸದ್ಯಕ್ಕೆ ಪೇನ್ ಕಿಲ್ಲರ್ಸ್ ಕೊಟ್ಟಿದ್ದೀನಿ ನಿನಗೆ ಅಂತ ಅದೇ ತರ ಅಶೋಕ್ ರಾಥೋಡ್ ಅವರೇ ನಮಸ್ಕಾರ ಇವಾಗಲೂ ಕೂಡ ಹೆಸರನ್ನು ನೋಂದಾಯಿಸಬಹುದಾ ಸಂಗಲ್ಪೂಜೆ ಖಂಡಿತ ಇವಾಗಲೂ ಲಾಸ್ಟ್ ಅವಕಾಶ ಇದೆ ನಾಳೆ ಬೆಳಗ್ಗೆ ತನಕ ಅವಕಾಶ ಇದೆ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟವ್ರಿಗೂ ವಿಶೇಷವಾಗಿ ನಾವು ಸಂಕಲ್ಪ ಸೇವಾ ಪ್ರಸಾದ ಈ ಒಂದು ಅಷ್ಟ ದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚದ ಉಂಗ್ರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟವ್ರಗೂ ಕೊಡ್ತಾ ಇದ್ದೇವೆ ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಲೈವ್ ಅಲ್ಲಿ ನಿಮ್ ಹೆಸರು ಸಂಕಲ್ಪ ಆಗತ್ತೆ ಎಲ್ಲಾ ಹೋಮ ಲೈವ್ ನೋಡ್ತೀರಾ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ ಸೊ ಅದರಿಂದ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ಸಂಕಲ್ಪ ಸೇವೆಗೆ ಈಗಲೂ ಕೊಡಬಹುದು ಈಗಲೂ ಅವಕಾಶ ಇದೆ ಈ ಮಧ್ಯದ ಫಿಂಗರ್ ಕಾಣ್ತಾ ಇದೆ ನಿಮಗೆ ಈ ತರ ಧಾರಣೆ ಮಾಡ್ಕೊಳ್ಬಹುದು ಇಲ್ಲ ಅಂದ್ರೆ ಅಡ್ಜಸ್ಟಬಲ್ ಇರೋ ತೊಂದರೆ ಇಲ್ಲ ಇದು ನೀವೀಗ ಈ ತರ ತೋರು ಬೆಳ್ಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು ಅಥವಾ ಉಂಗುರದ ಬೆಳಲು ಕೂಡ ಧಾರಣೆ ಮಾಡ್ಕೊಳ್ಬಹುದು ನಿಮ್ಮ ಅನುಕೂಲ ನೋಡಿಕೊಂಡು ನೀವು ಧಾರಣೆಯನ್ನ ಮಾಡಿಕೊಳ್ಬಹುದಾಗಿರುತ್ತದೆ ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರೆಲ್ಲ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ರಿಂಗ್ ಹಾಕಿಕೊಂಡಿದ್ದೇನೆ ಓಲ್ಡ್ ಏನು ಮಾಡಬೇಕು ಅದನ್ನ ವಿಸರ್ಜನೆ ಮಾಡಬೇಕು ಹೋದ ಎಲ್ಲ ಡೌನ್ ಆಗಿರುತ್ತೆ ನಾವ್ ಎನರ್ಜೈಸ್ ಮಾಡಿ ಓಮ್ ಎಲ್ಲ ಇಟ್ಟು ಕೊಟ್ಟಿರ್ತೇವಲ್ಲ ಅದ್ರ ಪವರ್ ಡೌನ್ ಆಗಿರುತ್ತೆ ಸೊ ಮತ್ತೆ ಪುನಃ ಎನರ್ಜೈಸ್ ಮಾಡಿ ಹಾಕೊಳ್ಬೇಕಾಗತ್ತೆ ಅದ್ರಿಂದ ನಮಗ್ ಎನರ್ಜೈಸ್ ಮಾಡೇ ಕೊಡ್ತಾ ಇದೀವಿ ಅದನ್ನ ನೀವು ಆ ವಿಸರ್ಜನೆ ಅಂದ್ರೆ ಎಲ್ಲರೂ ಅರಳಿ ಮರದ ಬುಡದಲ್ಲೂ ಹರುವ ಒಳ್ಳೆಯ ಹರಿಯುವ ನೀರಲ್ಲಿ ಈಗ ಹರಿಯುವ ನೀರಿಗೆ ಸಿಗಲ್ಲ ಅರಳಿ ಮರದ ಬುಡದಲ್ಲಿ ಇಟ್ಟು ಬರಬಹುದು ಕುಂಭರಾಶಿ ಇದು ಹೇಗೆ ಇದೆ ಜಾಬ್ ಬಗ್ಗೆ ಹೇಳಿ ಕುಂಭರಾಶಿ ಜಾಬು ಜೂನ್ ಒಂದನೇ ತಾರೀಕಿನ ಸರಿ ಹೋಗುತ್ತೆ ಧನುರಾಶಿಗೆ ರಾಶಿಗೆ ಗುರುಬಲ ಬರಬೇಕಾದ್ರೆ ಏನ್ ಮಾಡ್ಬೇಕು ಬಸವರಾಜ್ ಅವರೇ ಒಂದ್ ವರ್ಷ ವೆಯ್ಟ್ ಮಾಡ್ಬೇಕು ಮುಂದಿನ ವರ್ಷ ಬರುತ್ತೆ ಬಟ್ ಅಲ್ಲಿಗೆಲ್ಲ ಇನ್ನ ಏನ್ ಮಾಡ್ಬೋದು ಅಂತಂದ್ರೆ ನೀವು ಗುರು ಶಾಂತಿ ಹೋಮ ನಾವು ನಾಳೆ ಕೂಡ ಮಾಡ್ತಾ ಇದೇವೆ ನಾಳೆ ಬೆಳಗ್ಗೆ ಮಾಡ್ತಾ ಇದ್ದೇವೆ ಗುರು ಶಾಂತಿ ಹೋಮವನ್ನ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮ್ಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ ನಾಳೆಯ ಎಲ್ಲ ವಿಶೇಷವಾದಂತಹ ತಯಾರಿಗಳನ್ನ ನೀವು ನೋಡ್ಬೋದು ಇಲ್ಲಿ ಅದರಲ್ಲಿ ಕೂಡ ವಿಶೇಷವಾಗಿ ಶತ್ರು ನಿಗ್ರಹ ವಾರಾಹಿ ಅಮ್ಮನವರ ಒಂದು ದರ್ಶನ ಮಾಡಿಕೊಳ್ಳಿ ಶತ್ರು ನಿಗ್ರಹ ವಾರಾಹಿ ಎಲ್ಲ ರೀತಿಯ ಶತ್ರು ಪರಿಹಾರ ಮಾಡತಕ್ಕಂತ ಶತ್ರು ನಿಗ್ರಹವಾರಾಗಿ ಅಮ್ಮನವರ ಒಂದು ವಿಶೇಷವಾದ ದರ್ಶನ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ ಚೇತನ್ ಭಜಂತ್ರಿ ಮಂಜುನಾಥ್ ಮಡಾರ್ ಮುತ್ತಯ್ಯ ಮುತ್ತಯ್ಯ ವಿಪಿ ಮಹೇಶ್ ಕುಮಾರ್ ಮುರಳಿ ಎಂ ಡಿ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಸನ್ ಮುಂದೆ ಮತ್ತೆ ಪ್ರಶ್ನೆ ಇದ್ರೆ ಕೇಳಬಹುದು ನಾಳೆಯ ಒಂದು ವಿಶೇಷವಾದಂತ ಈ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ ಶತ್ರು ನಿಗ್ರಹ ವಾರಾಹಿ ಅಮ್ಮನವರ ಒಂದು ವಿಶೇಷವಾದಂತಹ ದರ್ಶನ ಮಾಡಿ ಸುದರ್ಶನ ಅಷ್ಟ ಮಹಾಸುದರ್ಶನ ಇದು ಅಷ್ಟ ಮಹಾಸುದರ್ಶನ ಸ್ವಯಂವರ ಪಾರ್ವತಿ ನವಗ್ರಹ ಅದೇ ರೀತಿಯಲ್ಲಿ ಸುದರ್ಶನ ಅದೇ ರೀತಿಯಲ್ಲಿ ಅಮ್ಮನವರು ನಾಳೆ ಬೆಳಗ್ಗೆ ಒಂದು ಆರರಿಂದ ಆರೂವರೆ ಒಳಗೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ ಸೊ ದಯವಿಟ್ಟು ಬೇಗ ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಬೆಳಗ್ಗೆ ಆರರಿಂದ ಆರೂವರೆ ಇನ್ ಬಿಟ್ವೀನ್ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ ಲೈವ್ ಅಲ್ಲಿ ಹೆಸರು ಸಂಕಲ್ಪ ಆಗುತ್ತೆ ನೀವು ನೋಡ್ಕೋಬಹುದು ಒಂದು ಹತ್ತುವರೆ ಎಲ್ಲ ಹೋಮ್ಗಳು ಗಳು ಶುರುವಾಗತ್ತೆ ಆಮೇಲೆ ಒಂದು ಆಗುತ್ತೆ ಒಂದು ಎರಡು ಒಂದು ಎರಡು ಗಂಟೆ ಮೂರು ಗಂಟೆ ಆಗುತ್ತೆ ಹೋಮ್ ಎಲ್ಲ ಮುಗಿಲಿಕ್ಕೆ ಸೊ ಆದ್ರಿಂದ ನಾಳೆ ಬೆಳಗ್ಗೆ ಹೋಮಕ್ಕೆ ಈಗಲೂ ಅವಕಾಶ ಇದೆ ಬೇಗ ಬೇಗ ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ಈ ಟೈಟಲ್ ಅಲ್ಲೇ ಇರ್ತಕ್ಕಂಥ ನಮ್ಮ ಆಫೀಸ್ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ ಈ ಬಾರಿಯ ವಿಶೇಷ ಸಂಕಲ್ಪ ಸೇವಾ ಪ್ರಸಾದ ಈ ಒಂದು ಅಷ್ಟ ದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚದ ಉಂಗುರ ಈ ನನ್ನ ಕೈಬೆರಳಲ್ಲಿ ನೀವು ಕಾಣಬಹುದು ಈ ಒಂದು ವಿಶೇಷವಾದಂತಹ ಉಂಗುರವನ್ನ ಎಂಟು ವಿಶೇಷವಾದಂತಹ ತ್ರಿಶೂಲಗಳು ಎಂಟು ದಿಕ್ಕುಗಳಿಂದ ರಕ್ಷಣೆ ಕೊಡ್ಲಿಕ್ಕೆ ಸೊ ಆದ್ರಿಂದಾಗಿ ಈ ಒಂದು ವಿಶೇಷವಾದಂತಹ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನಿಮ್ಮ ಕೈಯಲ್ಲಿ ಧಾರಣೆ ಮಾಡ್ಕೊಳ್ಳಿ ದೃಷ್ಟಿಕೀಲಕ ಮಣಿಯನ್ನು ಇಟ್ಕೊಳ್ಬೇಕ ಖಂಡಿತ ಇಟ್ಕೊಳ್ಬಹುದು ಅದು ನಿಮ್ ತಲೆ ದಿಮ್ಮು ಕೆಳಗಡೆ ಇಟ್ಕೊಂಡ್ರೆ ಆಯ್ತು ಇದನ್ನು ಧಾರಣೆ ಮಾಡ್ಕೊಳ್ಬೇಕು ಈ ವಿಶೇಷವಾದಂತಹ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ಧಾರಣೆ ಮಾಡ್ಕೊಳ್ಬಹುದು ಅಷ್ಟ ದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚ ಅಷ್ಟ ದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚದ ಉಂಗುರ ಪ್ರತಿಯೊಬ್ಬರೂ ಸಹ ಧಾರಣೆ ಮಾಡ್ಕೊಳ್ಬಹುದು ನಾಳೆ ಬೆಳಗ್ಗೆ ಸಂಕಲ್ಪ ಸೇವೆ ಆಗುತ್ತೆ ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಈಗ ರಾತ್ರಿ ಎಲ್ಲ ಬರ್ಕೊಳ್ತಾರೆ ಸಂಕಲ್ಪ ಸೇವೆಗೆ ಹೆಸರನ್ನ ಈಗ ರಾತ್ರಿ ಎಲ್ಲ ಬರ್ಕೊಳ್ತಾರೆ ನನಗೆ ಬೆಳಗ್ಗೆ ಸಿಗುತ್ತೆ ಆರರಿಂದ ಆರೂವರೆ ಒಳಗಡೆ ನಾನು ರೆಡಿ ಆಗ್ಬಿಡ್ತೇನೆ ಬೆಳಿಗ್ಗೆ ಆರರಿಂದ ಆರೂವರೆ ಒಳಗಡೆ ಸಂಕಲ್ಪ ಸೇವೆ ಶುರುವಾಗ್ಬಿಡತ್ತೆ ಸೊ ಲೇಟ್ ಮಾಡ್ಕೊಳ್ಬೇಡಿ ಈಗ ರಾತ್ರಿ ಎಲ್ಲ ಅವಕಾಶ ಇರುತ್ತೆ ಬೇಗ ಬೇಗ ಹೆಸರು ಕೊಟ್ಕೊಳ್ಳಿ ಬರ್ಕೊಳ್ತಾರೆ ಯಾವುದೇ ಗೋತ್ರ ಯಾವುದೇ ನಕ್ಷತ್ರ ಯಾವುದೇ ರಾಶಿಯವರು ಪರವಾಗಿಲ್ಲ ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ಆಯ್ತಲ್ವಾ ಆ ಮಿಥುನ ರಾಶಿ ಆರ್ದ್ರ ನಕ್ಷತ್ರ ಜಾಬ್ ನಲ್ಲಿ ಶತ್ರು ಬಾಧೆ ಲೆಸ್ ಪ್ರೋಗ್ರೆಸ್ ಈ ವರ್ಷ ಫುಲ್ ಹಂಗೆ ಇರುತ್ತೆ ಬೇಜಾರ್ ಮಾಡ್ಕೊಳ್ಬೇಡಿ ಮುಂದಿನ ವರ್ಷ ನಂತರ ಸರಿ ಹೋಗುತ್ತೆ ಮುಂದಿನ ಅಲ್ಲ ಅದಕ್ಕೂ ವರ್ಷ ಬಟ್ ಈ ವರ್ಷಕ್ಕಿಂತ ಮುಂದಿನ ವರ್ಷ ಸ್ವಲ್ಪ ಲಿಟಲ್ ಬಿಟ್ ಬೆಟರ್ ಇರುತ್ತೆ ಬಟ್ ಈ ವರ್ಷದಿಂದ ಮುಂದಿನ ವರ್ಷ ಏಪ್ರಿಲ್ ತನಕ ಜಾಬ್ ಅಲ್ಲಿ ಇನ್ನೂ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಬಿಟ್ರೆ ಕಡಿಮೆ ಆಗಲ್ಲ ಮಿಥುನ್ ರಾಶಿ ಅವ್ರಿಗೆ ಬೇಜಾರ್ ಮಾಡ್ಕೊಂಬಿಡಿ ಗುರುಳು ಹಿಂಗ್ ಅಂದ್ಬಿಟ್ರು ಅಂತ ಬಟ್ ಇರೋ ವಿಚಾರ ಹೇಳಿದೆ ಸುಳ್ಳು ಅಂತೂ ಹೇಳಲ್ಲ ಅಲ್ಲಿ ಅದನ್ನೇ ಹೇಳ್ಬೇಕಾಗತ್ತೆ ಅದಕ್ಕೋಸ್ಕರ ಸೊ ನಾಳಿನ ಈ ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡ್ರಲ್ಲ ಬೇಗ ಕೊಡಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಬೆಳಗ್ಗೆ ಆರು ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗ್ಬಿಡ್ತದೆ ಖಂಡಿತವಾಗಿ ನೀವೆಲ್ಲರೂ ಸಹ ಬೆಳಗ್ಗೆ ಆರು ಗಂಟೆಯಿಂದನೇ ಸಂಕಲ್ಪ ಸೇವೆಯನ್ನು ನೋಡಬಹುದು ಸೊ ಬೇಗ ಬೇಗ ಆರರಿಂದ ಆರೂವರೆ ಅನ್ಕೊಳ್ಳಿ ಇನ್ ಬಿಟ್ವೀನ್ ಆಯ್ತಾ ಸೊ ಬೇಗ ಬೇಗ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬೇಕು ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ಎಲ್ಲ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಬೇಕಾಗತ್ತೆ ಆಯ್ತಲ್ಲ ಬೆಳಗ್ಗೆನೆ ಒಂದು ಆರು ಗಂಟೆಗೆ ಸಂಕಲ್ಪ ಸೇವೆ ಶುರುವಾಗ್ಬಿಡತ್ತೆ ಓಕೆನಾ ಯಾವುದೇ ರೀತಿಯಾದಂತಹ ಡೌಟ್ಸ್ ಇದ್ದರೂ ಸಹ ನಮ್ಮ ಆಫೀಸ್ ನಂಬರ್ ಏನು ಕಾಣ್ತಾ ಇದೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರಬಹುದು ಅಥವಾ ಈ ವಿಡಿಯೋ ಡಿಸ್ಕ್ರಿಪ್ಷನ್ ನಲ್ಲಿ ಅಥವಾ ವಿಡಿಯೋ ಟೈಟಲ್ ನಲ್ಲಿ ನಮ್ಮ ಆಫೀಸ್ ನಂಬರ್ ಇದೆ ಆಫೀಸ್ ನಂಬರ್ ಗೆ ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ಎಲ್ಲ ವಾಟ್ಸ್ಆಪ್ ಮಾಡ್ಕೊಳ್ಳಿ ಬೆಳಗ್ಗೆ ಲೈವ್ ಅಲ್ಲಿ ಆರರಿಂದ ಆರೂವರೆ ಬೆಳಗ್ಗೆ ನಾನೇ ಲೈವ್ ಬರ್ತಾನೆ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಆಗತ್ತೆ ಯಾರ್ಯಾರ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಿರೋ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಆಗತ್ತೆ ಬೆಳಗ್ಗೆ ಲೈವ್ ಅಲ್ಲಿ ಹೋಮ್ ಆಗತ್ತೆ ಆಯ್ತಾ ಒಂದು ಹತ್ತುವರೆ ಮೇಲೆ ಹೋಮ ಸ್ಟಾರ್ಟ್ ಆಗ್ತಕ್ಕಂಥದ್ದು ಸೊ ಅದರಿಂದ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ಲಲಿತಾ ರವಿ ಅವರೇ ಕರ್ಕಾಟಕ ರಾಶಿ ಬಗ್ಗೆ ಏನ್ ಹೇಳ್ಬೇಕು ಅಂತ ಹೇಳಿಲ್ಲ ಸೊ ಬೆಳಗ್ಗೆ ಎಲ್ಲರಿಗೂ ಸಿಗೋಣ ಓಕೆ